ಅನಧಿಕೃತ ಬಡಾವಣೆಗಳ ಬಗ್ಗೆ ಕ್ರಮ ಕೈಗೊಂಡು ಪಟ್ಟಣದ ವಿವಿಧ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಅಧಿಕಾರಿಗಳು ಉತ್ತೇಜನ ನೀಡಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಬೇಕೆಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು.
ಶನಿವಾರ ಹುಕ್ಕೇರಿ ಪುರಸಭಾ ಭವನದಲ್ಲಿ ಜರುಗಿದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ವಿವಿಧ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಮಾತನಾಡಿ, ನಗರದ ಅನಧಿಕೃತ ಬಡಾವಣೆಗಳ ಕುರಿತು ಚರ್ಚಿಸಿದರು. ಪ್ರಮುಖವಾಗಿ ಸರ್ವೆ ನಂಬರ್ 116 ಸೇರಿದಂತೆ ಹೊಸ ಬಡಾವಣೆಗಳಲ್ಲಿ ಮನೆ ನಿರ್ಮಿಸಿ ಸರ್ಕಾರಿ ಸೌಲಭ್ಯಗಳನ್ನು ಪಡೆಯಲಾಗಿದೆ. ಆದರೆ ಅನಧಿಕೃತವಾಗಿದ್ದರಿಂದ ಪುರಸಭೆಗೆ ಯಾವುದೇ ಆದಾಯ ಪ್ರಯೋಜನ ಆಗುತ್ತಿಲ್ಲ. ಇದರಿಂದ ಕೋಟ್ಯಾಂತರ ರೂಪಾಯಿ ಆದಾಯ ತಪ್ಪಿದೆ. ಅದಕ್ಕಾಗಿ ನ್ಯಾಯಾಲಯದ ಪ್ರಕರಣಗಳನ್ನು ತಕ್ಷಣ ಪರಿಹರಿಸಲು ಗಮನಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು.
ರೋಡು ಮತ್ತು ಗಾರ್ಡನ್ ಇದ್ದ ಜಾಗಗಳನ್ನ ಅವ್ರು ಮಾಡಿಫಿಕೇಶನ್ ಮಾಡಿ ಮಾರಿದಾರೆ ಅಂತ ಹೇಳಿ ಅವರು ದಾವಾ ಐತೆ ಸರ್ ಅವ್ರ ಮ್ಯಾಗ. ದಾವಾ ಇದ್ದದಕ್ಕಾಗಿ ಅಲ್ಲಿ ಕೇವಲ ಒಂದು 13 ಜನ ಸರ್, 13 ಜನಕ್ಕೆ ಹಿಂದೆ ಬಿಲ್ಡಿಂಗ್ ಪರ್ಮಿಷನ್ ತೊಗೊಂಡಾರ. ಇನ್ನು ಉಳ್ಕಿದವ್ರು ಯಾರೂ ತೊಗೊಂಡಿಲ್ಲ ಸರ್. ಅವ್ರು ರದ್ದಾಗಿದಾವೆ ಸರ್ ಕೊಟ್ಟದ್ದು ಪರ್ಮಿಷನ್. ಅದು ಕೋರ್ಟ್ ಕೇಸ್ ಇರೋದ್ರಿಂದ ಅವ್ರಿಗೆ ಕುಡಿಯ ನೀರು ಮತ್ತು ಎಲ್ಲ ಮೂಲಭೂತ ಸೌಕರ್ಯ ಬೇಕಂತ ಹೇಳಿ ಹಲವಾರು ಬಾರಿ ನಾವು ಬಂದು ಇದನ್ನ ಮಾಡಿದಾರೆ ಸರ್. ಈಗ ಕೋರ್ಟ್ನಾಗ ದಾವಾ ಇರೋದ್ರಿಂದ ಮಾಡಕ್ ಬರೋದಿಲ್ಲ ಅಂತೇಳಿ ನಾವು ಹೇಳಿದ್ವಿ. ಈಗ ಸರ್ ಬಿ ಖಾತಾಕ್ ಅವರೆಲ್ಲ ಬಂದು 61 ಜನ ಇಲ್ಲಿವರೆಗೆ ನಮ್ಗೆ ಅರ್ಜಿ ಕೊಟ್ಟಿದ್ದಾರೆ ಸರ್. ಅದಕ್ಕೆ ಅದನ್ನ ಏನ್ ಮಾಡಿ ಪರಿಶೀಲನೆ ಮಾಡಿ ಒಂದು ವಿಶೇಷ
ಇಲ್ಲ ಬಂದಿಲ್ಲ ಸರ್. ಬಂದಿಲ್ಲ. ಇಲ್ಲ.
ಯಾರು ಕೊಟ್ಟಾರ ಮಾಲಕರು?
ಹಾಂ ಸರ್, ಮನೆ ಮಾಲೀಕರು ಕೊಟ್ಟಿದ್ದಾರೆ.
ನಮ್ಮ 360 ಸ್ಕ್ವೇರ್ ಫೀಟಿಗೆ 7 ಲ್ಯಾಕ್ಸ್ ಇದೆ ಸರ್. ಅವ್ರು ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ ಹಾಕಿ ಕೊಡ್ಕೋತೀವಿ ಅಂದ್ರೆ ಮಟೀರಿಯಲ್ ಕೊಡಂತ ಅವ್ರು ಬೇಡಿಕೆ ಮಾಡ್ತಾರೆ ಸರ್ ಕಾಂಟ್ರಾಕ್ಟರ್.
ಅದು ಎಕ್ಸ್ಟ್ರಾ ಕೊಟ್ಟಾರೆ, ಎಕ್ಸ್ಟ್ರಾ ಅವ್ರು ಪೇ ಮಾಡ್ಬೇಕು ಅವ್ರ.
ಹೌದು ಸರ್, ಅವ್ರು ಬೇರ್ ಮಾಡ್ಬೇಕು ಸರ್. ನಮ್ದೇನು 360 ಸ್ಕ್ವೇರ್ ಫೀಟಾಗ ಅದಕ್ಕೆಲ್ಲ ಮಟೀರಿಯಲ್ ಕೊಡ್ತಾ ಇದ್ದಾರೆ ಸರ್.
ಒಂದ್ ವರ್ಷ ತುಂಬೋದಿರಂಗಿಲ್ಲ ಅದ. 10 ವರ್ಷ 20 ವರ್ಷ ತುಂಬೇಕಲ್ಲ, ನೀವು ಒಂದ್ ವರ್ಷ ತುಂಬ್ರೆ ಹೆಂಗ ತಿಂಗ್ ಏನ್ ಪರಿಹಾರ ಅದ?
ಪ್ರಥಮ ಆದ್ಯತೆ ನೆಕ್ಸ್ಟ್ ಅವ್ರಿಗೆ ಕೊಟ್ಟಿರ್ತೀವಿ ಸರ್.
ಅದ ಒಂದ್ಸಲ ಆದ್ರ ಫಿಕ್ಸ್ ಅವ್ರೆ, ನೀವು ಮೊದ್ಲೇ ಫಿಕ್ಸ್ ಮಾಡಕ್ಲ ಎಷ್ಟು ವರ್ಷಕ್ಕೆ ಮಾಡಬೇಕು, ಎಷ್ಟು ಮಾಡಬೇಕು, ಅದೆಲ್ಲ
ಅದು ಒಮ್ಮೊಮ್ಮೆ ಸರ್ ಗ್ರ್ಯಾಂಟ್ ಹೆಚ್ಚಿಗೆ ಬಂದಿರ್ತೈತಿ, ಒಮ್ಮೆ ಕಡಿಮೆ ಬಂದಿರ್ತೈತೆ ಸರ್.
ಈಗ ಫಸ್ಟ್ ಟೈಮ್ ಮಾಡಿರೋ, ಮೊದ್ಲು ಮಾಡಿರ?
ಮೊದಲು ಮಾಡಿದ್ದೇವೆ ಸರ್.
ಹಿಂದೆ ಮಾಡಿದ್ದು ಸರ್.
ಮೊದಲು ಒಮ್ಮೆ 5 ವರ್ಷ ತುಂಬಿದ್ದೇವೆ ಸರ್ ಕಂಟಿನ್ಯೂ ರೀ.
ಎಲ್ಲ ಚರ್ಚೆ ಮಾಡಿ. ಓಕೆ, ನೆಕ್ಸ್ಟ್ ತಗೊಳ್ಳಿ.
ರೇರಾ ಕಾಯ್ದೆ ಉಲ್ಲಂಘಿಸಿ ನಿರ್ಮಿಸಿರುವ ಬಡಾವಣೆಗಳಿಗೆ ತಕ್ಷಣ ನೋಟಿಸ್ ಕೊಟ್ಟು ಮಾರಾಟಕ್ಕೆ ತಡೆ ಹಿಡಿಯಲು ಆದೇಶ ಮಾಡಿದರು. ಹುಕ್ಕೇರಿ ನಗರದ ಕೋರ್ಟ್ ಸರ್ಕಲ್ ಬಳಿ ಇರುವ ಬೆಳವಿ ರಸ್ತೆಯ ಅತಿಕ್ರಮಣವನ್ನು ತೆರವುಗೊಳಿಸಲು ನಿರ್ದೇಶನ ಮಾಡಿದರು. ಮುಖಂಡರಾದ ವಿಜಯ್ ರವದಿ, ರವಿ ಕರಾಳೆ, ಮೌನೇಶ್ ಪೋತದಾರ್, ಸೋಮ ಮಠಪತಿ, ಚಂದು ಗಂಗಣ್ಣವರ್, ತಮ್ಮನಗೌಡ ಪಾಟೀಲ್ ಮೊದಲಾದವರು ಮಾತನಾಡಿ ನಗರದ ಸಮಸ್ಯೆಗಳನ್ನು ಸಚಿವರ ಗಮನಕ್ಕೆ ತಂದರು.
ಮಾಡತ್ತಿದ್ದಾರೆ. ಅದನ್ನ ತಮ್ಮ ಗಮನಕ್ಕೆ ತಂದಾಗ ತಾವೇನಂದಿದ್ರಿ, ನಾ ಸ್ಪಾಟ್ ವಿಸಿಟ್ ಮಾಡ್ತೀನಿ, ಅದನ್ನ ನೋಡಿ ಅದನ್ನೆಲ್ಲ ಡಿಸಿಷನ್ ತಗೋತೇನೆ ಅಂದಿದ್ರೆ.
ಈಗ ನೋಡ, ಈಗ ಹೋಗೋಣ.
ಅದಕ್ಕೆ ದಯವಿಟ್ಟು ತಾವು ಸ್ಪಾಟ್ ವಿಸಿಟ್ ಮಾಡಿದ್ರಿ ಅಂದ್ರೆ ಅದು ಬಂದದ್ದು ತಮ್ಗೆ ಅರಿವಿಗೆ ಬರ್ತದೆ. ಏನ್ ಮಾಡ್ತೀರಿ ಅದಕ್ಕೆ ನಾವು ಬಂದು
ಪಂಚಾಯತಿ ವತಿಯಿಂದ ರೀ ಉತ್ತರ ಸರಿ ಎರಡು ಎರಡು ಟೈಮ್ ಸಿಗ್ಬೋದು ಸರ್. ಒಂದು ಅದು ಅರ್ಜಿ ಕೊಟ್ಟು 6-6 ತಿಂಗಳು, 3-3 ತಿಂಗಳು ಹೊಂಟಿದೆ, ಅದು ಸರಿಯಾಗಿ ಸಿಗೋದು.
ಇವ್ರು ಯಾರು ಸೆಕ್ಷನ್ ಯಾರು?
ನೋಡ್ರಿ, ಒಂದು ಅರ್ಜಿ ಸಂಬಂಧ 10 ಸಲ ಫೋನ್ ಮಾಡಿ ಆದ್ರೆ ನಾನು ಅಧ್ಯಕ್ಷ ರಿಕ್ವೆಸ್ಟ್ ಮಾಡ್ಕೊಂಡೆ, ಸ್ವಲ್ಪ ಜಲ್ದಿ ಮಾಡಿಸ್ಕೊಡು ಅಂತ ಹೇಳಿ. ಇದು ನಾನು ಒಬ್ಬಂದಲ್ರಿ, ನಾನು ಈ ಥರ ಬಿಟ್ಬಿಡ್ರಿ. ಊರಾಗ ಸಾಕಷ್ಟು ಯಾರಿಗೂ ಸರ್ ನೀವು ಪರಿಶೀಲನೆ ಮಾಡ್ರಿ ಪ್ರತಿಯೊಂದು. ಮತ್ತೆ ಸರ್, ನಾನು ರಿಕ್ವೆಸ್ಟ್ ಏನ್ರಿ, ಇಡೀ ಊರಾಗೆಲ್ಲ ಸರ್ ಇವರು ರೆಸ್ಪಾನ್ಸ್ ಸರಿ ಇಲ್ಲ. ಇಡೀ ಊರಾಗ ಸರ್ ತಕರಾರ್ದವ್ರು.
ಈಗ ಇಂಥವು ಎಷ್ಟು ಅದಪ್ಪ ಪೆಂಡಿಂಗ್? ಮತ್ತೆ ಅವ್ರಿಗೆ ರಿಪ್ಲೈ ವಾಪಸ್ ಹೇಳಿದ್ದೆ, ನಿಮ್ಮ ಸಮಸ್ಯೆ ಐತಿ, ಇದನ್ನ ಕೊಡ್ರಿ ಅಂತ. ಮತ್ತೆ ಹೆಂಗ ನಿನ್ನ ಪಾಡಿ ನೀನು ಕುಂತ್ರ ಕೆಲಸ ಹೆಂಗ? ಅವ್ರಿಗೆ ಹೇಳಿ ತಿಳಿಸು. ಅವ್ರು ಎಲ್ಲರೂ ಇವತ್ತು ಲೆಟ್ರ್ ಹೋಗ್ಬೇಕ ಇವತ್ತ. ಇನ್ನೊಂದು ತಿಂಗಳು ನೋಡ್ತಿ, ಇಲ್ಲ ಅಂದ್ರೆ ಇವ್ನು ಚೇಂಜ್ ಮಾಡ್ರ ಹಂಗೇನ ಸರಿ ಮಾಡ್ದಿಲ್ಲ.
ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್, ಉಪಾಧ್ಯಕ್ಷೆ ಜ್ಯೋತಿ ಬಡಿಗೇರ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಹಾಂತೇಶ್ ತಳವಾರ್, ಮಹಾವೀರ್ ನಿಲಜಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಇನ್ ನ್ಯೂಸ್, ಹುಕ್ಕೇರಿ.
ಸಿಎಂ ಸಿದ್ದರಾಮಯ್ಯ.